ನಮಗೆ ನ್ಯಾಯ ಕೊಡದಂತ ಜಿಲ್ಲಾ ಅಧಿಕಾರಿಗಳಿಗೆ, ನಮ್ಮ ಹೋರಾಟಕ್ಕೆ ಸ್ಪಂದನೆ ನೀಡದಂತ ಜಿಲ್ಲಾ ಅಧಿಕಾರಿಗಳಿಗೆ, ನಮ್ಮ ಮನೆಗಳ ಹಕ್ಕುಪತ್ರ ಕೊಡದಂತ ತಾಲೂಕಾ ಆಡಳಿತಕ್ಕೆ, ನಮ್ಮ ಮನೆಗಳ ಹಕ್ಕುಪತ್ರ ಕೊಡದಂತ ಕೊಳಗೇರಿ ನಿಗಮಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ. ನಾವು ಸುಮಾರು 50 ವರ್ಷಗಳಿಂದ ಹರಳಯ್ಯ ಕಾಲೋನಿಯಲ್ಲಿ ಬೈಲಹೊಂಗಲದಲ್ಲಿ ವಾಸವಾಗಿದ್ದೇವೆ. ನಮ್ಮ ಮನೆಗಳ ಹಕ್ಕುಪತ್ರವನ್ನು ನೀಡಬೇಕೆಂದು ತಾಲೂಕು ಆಡಳಿತ ಹಾಗೂ ಜಿಲ್ಲಾ ಆಡಳಿತ ಹಲವಾರು ಬಾರಿ ಮನವಿ ಸಲ್ಲಿಸಿದ್ದೇವೆ. ನಮ್ಮ ಮನೆಗಳನ್ನು ಹಕ್ಕುಪತ್ರ ಕೊಡಿ ಅಂತ ಹೇಳಿ ಕೊಳಗೇರಿ ನಿಗಮ ಅಧಿಕಾರಿಗಳಿಗೆ ಪುರಸಭೆಯಿಂದ ಡ್ರಾ ಪಾಸ್ ಮಾಡಿ ಕಳಿಸಿದ್ದೇವೆ. ಆದರೂ ಕೂಡ ಕೊಳಗೇರಿ ನಿಗಮದ ಅಧಿಕಾರಿಗಳು ಬೆಳಗಾವಿಯವರು ನಮಗೆ ಮನೆಗಳ ಹಕ್ಕುಪತ್ರ ಕೊಡದೆ ನಮಗೆ ಸತಾಯಿಸಿ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಲವಾರು ಬಾರು ಮಾತು ಕೊಟ್ಟಿದ್ದಾರೆ ಹಕ್ಕುಪತ್ರ ಕೊಡ್ತೇವೆ ಅಂತೇಳಿ, ಆದರೂ ಕೊಡುವಲ್ರು. ಲಿಖಿತವಾಗಿ ಪತ್ರ ಕೊಟ್ಟು 15 ದಿವಸ ಒಳಗೆ ಹಕ್ಕುಪತ್ರ ಕೊಡ್ತೇನೆ ಅಂತೇಳಿ ಪತ್ರ ಕೊಟ್ಟರು. ಅವಾಗೂ ನಮ್ಮ ಹೋರಾಟ ಹಿಂಪಡೆಯಕತ್ತಿರು. ಈಗ ಮತ್ತೆ ನಾವು 14 ದಿನದ ಸತತ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಈ ಎಸಿ ಕಚೇರಿ ಬೈಲಹೊಂಗಲ ಮುಂದೆ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಕೂತಿದ್ದೇವೆ. ನಮಗೆ ನ್ಯಾಯ ಕೊಡಿ, ನಮ್ಮ ಮನೆಗಳಿಗೆ ಪತ್ರ ಕೊಡಂತ ಇಲ್ಲಿವರೆಗೂ ತಾಲೂಕು ಆಡಳಿತ ಹಾಗೂ ಜಿಲ್ಲಾ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಕೊಳಗೇರಿ ನಿಗಮದ ಅಧಿಕಾರಿಗಳು ನಮ್ಮ ಮನೆಗಳ ಹಕ್ಕುಪತ್ರ ಕೊಡುವಂತ ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ. ನ್ಯಾಯ ಕೊಡಿ ಅಂತೇಳಿ ನಾವು ಅಹೋರಾತ್ರಿ 14 ದಿನದ ಧರಣಿ ಸತ್ಯಾಗ್ರಹ ಕೂತಿದ್ದೇವೆ. ಈ ತುಂಬಾ ಚಳಿ ಇದೆ, ಥಂಡಿಯಲ್ಲಿ ನಾವು ಇವತ್ತು ನಡ್ಕೊಂತ ಇದೇ ಕಚೇರಿ ಎದುರು ಬೈಲಹೊಂಗಲ ಮುಂದೆ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತೇವೆ. ಇಲ್ಲೇ ಅಡುಗೆ ಮಾಡ್ಕೊಂಡು ಇಲ್ಲೇ ತಿಂತಾ ಇಲ್ಲೇ ಊಟ ಮಾಡ್ಕೊಂತ ಸಾಕ್ತಾ ಇದ್ದೇವೆ. ನಮಗೆ ಕೂಡಲೇ ನಮ್ಗೆ ನ್ಯಾಯ ಕೊಡಿಸ್ರಿ ಅಂತ ಜಿಲ್ಲಾ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಜಿಲ್ಲಾ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ. ಅಂದ್ರೆ ನಮ್ಮ ಮನೆಗಳಿಗೆ ಹಕ್ಕುಪತ್ರ ಕೊಡುವಂತ ನಾವು ಎಷ್ಟೋ ಮನವಿ ಸಲ್ಲಿಸಿ ಬೇಡಿಕೊಂಡ್ರು ನಮ್ಗೆ ನ್ಯಾಯ ಕೊಡ್ತಾ ಇಲ್ಲ. ಆದ ಕಾರಣ ನಾವು ಇಲ್ಲಿ ಎಸಿ ಕಚೇರಿ ಬೈಲಹೊಂಗಲ ಮುಂದೆ ಅಹೋರಾತ್ರಿ 14 ದಿನ ಇವತ್ತು ಧರಣಿ ಸತ್ಯಾಗ್ರಹ ಕುಂತಿದ್ದೀವಿ. ನಮ್ಗೆ ನ್ಯಾಯ ಕೊಡ್ರಿ ಅಂತೇಳಿ ಜಿಲ್ಲಾಧಿಕಾರಿಗಳು ಬೇಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ಯಾವುದೇ ರೀತಿಯ ಜಿಲ್ಲಾ ಅಧಿಕಾರಿಗಳು ಹಾಗೂ ಕೊಳಗೇರಿ ನಿಗಮಾಧಿಕಾರಿಗಳು ನಮ್ಮ ಮನೆಗಳ ಹಕ್ಕುಪತ್ರ ಕೊಡೋದು ಕ್ರಮ ಕೈಗೊಳ್ತಾ ಇಲ್ಲ. ಅದರಿಂದ ನಾವು ಇಲ್ಲಿ ಹೆಣ್ಮಕ್ಳು ಮತ್ತು ವಯಸ್ಸು ಹೋದವ್ರ ಹೆಣ್ಮಕ್ಳು ಗಂಡ್ಮಕ್ಳು ಕೂಡಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಕುಂತೀವಿ. 14 ದಿವಸ ಒಳಗೆ ನಮ್ಗೆ ಯಾವುದೇ ರೀತಿಯ ಸ್ಪಂದನೆ ನೀಡ್ತಾ ಇಲ್ಲ. ನಮ್ಗೆ ಅನ್ಯಾಯ ಮಾಡಿ ಮೋಸ ಮಾಡ್ತಾ ಇದ್ದಾರೆ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ಕೊಂಡು ನಮ್ಗೆ ನ್ಯಾಯ ಕೊಡ್ಬೇಕಂತ ವಿನಂತಿ. ಹಾಗೂ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೂ ಕೂಡ ನಾವು ಇಲ್ಲಿ ಧರಣಿ ಕುಂತಿದ್ದೇವಿ, ನಮ್ಗೆ ಮನೆಗಳ ಹಕ್ಕುಪತ್ರ ನೀಡಿ ಅಂತೇಳಿ ಅವ್ರಿಗೂ ಕೂಡ ನಾವು ಮನವಿ ಪತ್ರಗಳನ್ನು ಸಲ್ಲಿಸಿ ಧರಣಿ ಕುಂತಿದ್ದ ವಿಷಯ ತಿಳಿಸಿದ್ದೀವಿ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಜಾರಕಿಹೊಳಿ ಅವರು ನಮ್ಮ ಮನೆಗಳ ಹಕ್ಕುಪತ್ರ ಕೊಡುವುದು ಕ್ರಮ ಕೈಗೊಳ್ತೇವೆ ಅಂತ ತಿಳಿಸಿದ್ದಾರೆ. ಅವ್ರಿಗೆ ನಾವು ಕೈ ಮುಗಿದು ಬೇಡ್ಕೋದೇನಂದ್ರೆ, ನಮ್ಮ ಮನೆಗಳಿಗೆ ಹಕ್ಕುಪತ್ರ ಕೊಡ್ರಿ. ನಾವು 50 ವರ್ಷಗಳಿಂದ ನಾ ಇಲ್ಲಿ ಹರಳೆ ಕಾಲೋನಿಯಲ್ಲಿ ವಾಸ ಇದ್ದೀವಿ. ನಮ್ಮ ಮನೆಗಳ ಹಕ್ಕುಪತ್ರ ನಾವು ಕೊಡಿ ಅಂತೇಳಿ ಬೇಡ್ಕೋತೇವೆ. ಈ ರೀತಿ ನಮ್ಮ ಬೇಡಿಕೆ ಇದೆ. ನಮ್ಮ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಇದೇ ರೀತಿ ಮುಂದುವರಿಸ್ತೇವೆ.